ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 29/10/2025 ನವೆಂಬರ್ ಸಿರೀಸ್ ಶುರು ಆಯ್ತು ಈಗ. ಓಕೆ, ಎನಿವೇ ನೀವು ನಿಫ್ಟಿನಲ್ಲಿ, ಸೆನ್ಸೆಕ್ಸ್ ನಲ್ಲಿ, bank Nifty, mid cap Nifty, fin Nifty ಮತ್ತು ಆಯ್ದ ಕೆಲವು ಸ್ಟಾಕ್ಸ್ ಗಳಿವೆ. ಈಗ ಫ್ರೆಶ್ ಆಗಿ ಟ್ರೇಡ್ ಮಾಡಲಿಕ್ಕೆ ಅವಕಾಶ ಕೂಡ ಈಸಿ ಇದೆ. Because of monthly expiry market ನೋಡಿದಿರಿ, ಮೇಲೆ ಕೆಳಗಡೆ ಆ ಕಡೆ ಈ ಕಡೆ ಮಾಡ್ಕೊಂಡ end of the day positive ನಲ್ಲಿ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡ್ದ. ಅಂಡ್ ನಿಮಗೆ ಲೈವ್ ಅಲ್ಲಿ ಇದ್ದಾಗ ಒಂದು ಕಾಮನ್ ಪಾಯಿಂಟ್ ನ ಡಿಸ್ಕಷನ್ ಮಾಡ್ತಾ ಇದ್ವಿ. Usually market, that is before expiry ಇದ್ದಾಗ ಏನ್ ಮಾಡುತ್ತೆ, ಒಂದ್ಸಲ ಮೇಲ್ಗಡೆ ಹೋಗುತ್ತೆ, ಒಂದ್ಸಲ ಕೆಳಗಡೆ ಬರುತ್ತೆ, ಒಟ್ನಲ್ಲಿ ಮಧ್ಯದಲ್ಲೆಲ್ಲೋ ಕ್ಲೋಸ್ ಆಗುತ್ತೆ ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಕ್ಲೋಸ್ ಆಗಿದ್ದು 25,936. ಇದು ಎಕ್ಸ್ಪೈರಿ ಇದೇ ರೀತಿ ಇರುತ್ತೆ. Heavy even weekly expiry ಕೂಡ ಹೋಗಿ ಚೆಕ್ ಮಾಡ್ರಿ. ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, ಸ್ವಲ್ಪ ಕೆಳಗಡೆ ಬಾಟಮ್ ಟೆಸ್ಟ್ ಮಾಡುತ್ತೆ and will be closing in the middle here. Anyway, ಇಲ್ಲಿ ನಾವು ಪೊಸಿಷನ್ ತಗೊಂಡಿದ್ವಿ, ಒಂದು ಸ್ಮಾಲ್ SL ತಗೊಂಡ್ವಿ. ಇದಾದ ಮೇಲೆ ಪೊಸಿಷನ್ ಓನ್ಲಿ ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ತಾ ಇದ್ವಿ. And suddenly market around 2:45, around 2:50ರ ಸುಮಾರು sudden momentum 100 and 150 points momentum ಕೊಟ್ಟ ಅಂಡ್ ಮಾರ್ಕೆಟ್ ಕ್ಲೋಸ್ ಆಗಿದ್ದು 25,950. ಸೊ ಈಗ ನಾಳೆದೇನ್ ಪ್ಲಾನ್ ಇದೆ sir? Okay, put it a day angle. Day angle ನೋಡಿದ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡುತ್ತೆ, ಇಂಡಿಸಿಷನ್ ಕ್ಯಾಂಡಲ್ ಅಂತೂ ಮಾಡ್ಕೊಂಡಿದೆ. ಸೊ ಇಂಡಿಸಿಷನ್ ಮೇಲ್ಗಡೆ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಡ್ರಾ ಮಾಡೋಣ, that is 26,000 major resistance ಅಂತ ಮಾರ್ಕ್ ಮಾಡೋಣ. ಅಂಡ್ ಬಾಟಮ್ ಅಲ್ಲಿ ಸಪೋರ್ಟ್ ಡ್ರಾ ಮಾಡೋಣ, ಇವತ್ತಿನ bottom that is 25,800 mark ಮಾಡೋಣ. Psychological number both are drawn here. So 200 ಪಾಯಿಂಟ್ಗಳ range ಇದೆ. ಇದಕ್ಕೆ ನಾನು 30 ನಿಮಿಷ ಚಾರ್ಟ್ ಸ್ವಿಚ್ ಮಾಡ್ತೀನಿ ಅಂಡ್ ತಿಳ್ಕೊಳ್ಳಿಕ್ ಟ್ರೈ ಮಾಡ್ತೀನಿ ಏನ್ ಮಾರ್ಕೆಟ್ ನಮ್ಗೆ ನಾಳೆ ಮಾಡಬಹುದು ಅಥವಾ ಇನ್ ಕೇಸ್ ಏನಾದ್ರು ಪೊಸಿಷನ್ಸ್ ಕೊಡ್ಬೋದಾ. So for the purpose of understanding parallel channel ತಗೊಳ್ತೀನಿ ಅಂಡ್ ಇಲ್ಲಿಂದ ಸ್ವಲ್ಪ ಲೆವೆಲ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಲುಕ್ ಅಟ್ here, ಇಲ್ಲೊಂದು ಸ್ಮೂತ್ ಆಗಿ ಲೆವೆಲ್ ಹಾಕಿದ್ದೀನಿ. ಓಕೆ, ಮಾರ್ಕೆಟ್ ನಿಮಗೆ ನಾಳೆ ಮೊಮೆಂಟಮ್ ಅಪ್ಸೈಡ್ ಅಂತ ಥಿಂಕ್ ಮಾಡೋದಿದ್ರೆ 26,000 ಮೇಲೆ ನಿಮಗೆ ಹೈಯರ್ ಲೋ ಸಿಕ್ಕಿದೆ. I repeat here, ಅಂದ್ರೆ ಥಿಂಕ್ ಮಾಡ್ತೀರಿ 26,200 ಅಥವಾ 300 ಆಲ್ ಟೈಮ್ ಹೈ ಹತ್ರ ಹೋಗುತ್ತೆ ಅನ್ನೋ ಸ್ಥಿತಿ ನಿರ್ಮಾಣ ಆಗುತ್ತೆ. That is number one point. Easy ಇದೆ, ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ 26,000 ಮೇಲೆ ಅರೌಂಡ್ 50-60 ಪಾಯಿಂಟ್ಗಳು ಪ್ಲಸ್ ಓಪನ್ ಆಗ್ಬಿಟ್ಟು ಹೈಯರ್ ಲೋ ಕಂಪಲ್ಸರಿ ಕ್ರಿಯೇಟ್ ಮಾಡಿದ್ರೆ ನೀವು ಥಿಂಕ್ ಮಾಡಬಹುದು 26,300 ಬರ್ಬೋದು. ಎಕ್ಸ್ಪೈರಿ ಥಿಂಕ್ ಮುಗಿದೋಗಿದೆ. ಎನಿವೆ ಮಾರ್ಕೆಟ್ ಓಪನಿಂಗ್ ಅರೌಂಡ್ 25,950 40 ಓಪನ್ ಆಗಿದೆ. ಈ ರೇಂಜ್ ಅಲ್ಲಿ ಬಂದ್ಬಿಟ್ಟು ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡು ಕೆಳಗಡೆ ಹೋಗ್ಬೋದು. ಆವಾಗ 25,800 ಅಲ್ಟಿಮೇಟ್ ಟಾರ್ಗೆಟ್ ಆಗುತ್ತೆ. ಸೊ ಇನ್ the middle 25,900 target ಇದೆ, but 25,800 one of the range target ಅಂತ ಥಿಂಕ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ನಿಮಗೆ ಲೈಕ್ ಗ್ಯಾಪ್ ಡೌನ್ ಆಗಿದೆ, ಒಂದು 60ರಿಂದ 70 ಪಾಯಿಂಟ್ 25,850 ಹತ್ರ ಹತ್ರ ಓಪನ್ ಆಗಿದೆ. ನೋಡ್ಕೊಳ್ತೀರಿ, ಇವತ್ತು ಮಾರ್ಕೆಟ್ ಎಕ್ಸ್ಪೈರಿ ವೋಲ್ಟೈಲ್ ಆಗಿದೆ. ಆದ್ಮೇಲೆ ಮಾರ್ಕೆಟ್ ಇಲ್ಲಿ ಮಿಡಲ್ ಓಪನ್ ಆಗಿದೆ. ಓಕೆ, ಮಾರ್ಕೆಟ್ ಐದರ್ ಈ ಬೌಂಡ್ರಿಗೆ ಬಂದು ಸಪೋರ್ಟ್ ತಗೊಳ್ತಾನ ಅಥವಾ ಟಾಪ್ ಬ್ರೇಕ್ ಆಗಿ ಇಲ್ಲಿವರೆಗೂ ನಿಮಗೆ ಮೊಮೆಂಟಮ್ ಮಾಡುತ್ತಾ ನೋಡ್ಕೊಳ್ಳಿ. ಇದು ಕಷ್ಟದಾಯಕ ಪೊಸಿಷನ್ಸ್ ಇರುತ್ತೆ.
ಅವಾಯ್ಡ್ ಮಾಡಿ ಮಿಡಲ್ ಓಪನ್ ಆದ್ರೆ, ಇಲ್ಲ ಮಾರ್ಕೆಟ್ ಈ ಬೌಂಡ್ರಿಗೆ ಬರೋವರೆಗೂ ಅಥವಾ ಈ ಬೌಂಡ್ರಿ ಬರೋವರೆಗೂ ಪೊಸಿಷನ್ ತಗೊಳ್ಳಿ ಕಾಯ್ತೀರಿ. Okay, these are boundary trading system. ಇಲ್ಲ ಇದನ್ನ ಬ್ರೇಕ್ ಆದ್ರೆ ಫ್ರೀ ವೇ ಇದೆ, ಇಲ್ಲ 25,800 ಕೆಳಗಡೆ ಹೋದ್ರೆ ಫ್ರೀ ವೇ ಇದೆ. ಸೊ ಇದನ್ನ ನಾವು ಈಸಿಲಿ ಅರ್ಥ ಮಾಡ್ಕೊಂಡಿದೀವಿ. ಈವನ್ ಗ್ಯಾಪ್ ಅಪ್ ಆಂಗಲ್ ಕೂಡ ಗ್ಯಾಪ್ ಡೌನ್ ಆಂಗಲ್ ಕೂಡ ತಿಳ್ಕೊಂಡಿದೀವಿ. ಎಕ್ಸ್ಪೈರಿ ಇವತ್ತಾಗಿದೆ, ಆಪ್ಷನ್ ಚೇನ್ ನೋಡೋದು ಅಷ್ಟೊಂದು ಉಪಯೋಗ ಇರೋದಿಲ್ಲ. Let us go to the Sensex. Sensex ನಿಮಗೆ ಗುರುವಾರ ಎಕ್ಸ್ಪೈರ್ ಇದೆ. ನಾಳೆ ಮ್ಯಾಕ್ಸಿಮಮ್ ಏನಾಗತ್ತಪ್ಪ ಅಂತ ಇದ್ರೊಳಗಡೆ ತೀಟಾಡಿಕೆ ಹೆವಿ ಇರುತ್ತೆ. ಇದನ್ನ ನೀವು ಎನ್ಕ್ಯಾಶ್ ಮಾಡ್ಬೋದು in case market range bound action showcase ಮಾಡಿದ್ರೆ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಪ್ಯಾರಲ್ ಚಾನಲ್ ಏನ್ ನಿಫ್ಟಿನಲ್ಲಿ ಯೂಸ್ ಮಾಡೋದಿಲ್ಲ, ಅದೇ ರೀತಿ ಇಲ್ಲಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಲುಕ್ ಅಟ್ you, ಇಲ್ಲಿ ನನಗೆ 84,900 ಮೇಲೆಗಡೆ ಮಾರ್ಕೆಟ್ ಹೈಯರ್ ಲೋ ಆದ್ರೆ 85,300 ಬರುತ್ತೆ ಅಂತ ನಾನು ತಿಳ್ಕೊತೀನಿ. ಇದನ್ನು ಗ್ಯಾಪ್ ಅಪ್ ಆಂಗಲ್ ಇಂದ ಅರೌಂಡ್ 200 ಅಥವಾ ಪ್ಲಸ್ 100 150 ಪ್ಲಸ್ ಓಪನ್ ಆದ್ರೆ, ಇಲ್ಲ ಫ್ಲಾಟ್ ಆಗಿ ಓಪನ್ ಕೂಡ ಈ ರೀತಿ ಆದ್ರೆ ಕೂಡ ನಾನು ಟ್ರೈ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ವೆರಾಸ್ ಮಾರ್ಕೆಟ್ ಇಲ್ಲೇ ಓಪನ್ ಆಗ್ಬಿಟ್ಟು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ 84,500 600 ಆಗುತ್ತೆ ಪ್ಯಾಟರ್ನ್ ಫಾರ್ ಸೆಲ್ಲಿಂಗ್ here. ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಸೈಡ್ ವೇಸ್ ನೆಗೆಟಿವ್ ಇದ್ರೆ, because of buying structure ಇರೋದ್ರಿಂದ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಅಂತ ಇದೀನಿ, not a complete pure put buying system here, because bulls build ಆಗಿದ್ದಾರೆ, ಈಸಿಲಿ ಕೊಡೋದಿಲ್ಲ ಪೊಸಿಷನ್. ಈವನ್ ಗ್ಯಾಪ್ ಡೌನ್ ಕೊಟ್ಟ 84,400 ಹತ್ರ ಕೊಟ್ಟಿದೆ. ಓಕೆ, 300 ಪಾಯಿಂಟ್ ಕೆಳಗಡೆ ಓಪನ್ ಕೊಟ್ಟಿದೆ. ನಮಗೆ ಇರುವ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ 84,200 ಇದೆ. ಮಾರ್ಕೆಟ್ ಈ ಜಾಗಕ್ಕೆ ಬಂದ್ರೆ ಓಕೆ, ಅಥವಾ ಲೋ ಬ್ರೇಕ್ ಆಗಿ ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀರಿ, ಇಲ್ಲ ಇಲ್ಲಿಂದ ರಿವರ್ಸ್ ಆದ್ರೆ ಇಲ್ಲೂ ಒಂದು ಪೊಸಿಷನ್ ಟ್ರೈ ಮಾಡ್ತೀರಿ. ಬಟ್ ಫೇಲ್ಯೂರ್ ಆಫ್ 84,200 ನಮಗೆ ಮೊಮೆಂಟಮ್ ಫ್ರೀ ವೇ ಕೊಡುತ್ತೆ. ಅಂಡ್ ಇಲ್ಲಿ ಕೂಡ ಮೊಮೆಂಟಮ್ ಫ್ರೀ ವೇ ಕೊಡುತ್ತೆ, ಜಸ್ಟ್ ಲೈಕ್ ನಿಫ್ಟಿ. ಓಕೆ, ಇದಾಯ್ತು sir discussion. Come here about Bank Nifty. And Bank Nifty ಒಳಗಂತೂ ವ್ಯಾಲ್ಯೂಬಲ್ ನಂಬರ್ ಮಾತಾಡಿದೀವಿ, ಮೊನ್ನೆಯಿಂದ ಡಿಸ್ಕಷನ್ ಮಾಡ್ತಿದ್ವಿ, ಅದು 58,200. ಮಾರ್ಕೆಟ್ ಕೂಡ ಇವತ್ತು ಕ್ಲೋಸ್ ಆಗಿದ್ದು ಎಕ್ಸಾಕ್ಟ್ಲಿ ಹತ್ರ ಹತ್ರ 58,200 ಹತ್ರ ಹತ್ರ ಎಕ್ಸ್ಪೈರಿ ಕೂಡ ಆಗಿದೆ. ಇದನ್ನ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ 1 ಅವರ್ ಆಂಗಲ್ ಇಂದ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲೇನ್ ಕಾಣುತ್ತೆ ನೋಡ್ಕೊಳ್ತೀರಿ. So look at here, this is a trend line support from the higher time frame. ನೋಡ್ಕೋಬಹುದು, ಝೂಮ್ ಔಟ್ ಹಾಕಿ ಕೂಡ ತೋರಿಸ್ತೀನಿ, right? Super. And anyway market ನಿಮಗೆ ಫ್ರೀ ವೇ ಸಿಗುತ್ತಪ್ಪ, ಮೊಮೆಂಟಮ್ ಸಿಗುತ್ತೆ ಅಂದ್ರೆ ಯಾವಾಗ ಸಿಗ್ಬೋದು? ಒಂದು 58,500 ಮೇಲೆಗಡೆ ಹೋದ್ರೆ ಫ್ರೀ ವೇ ಇದೆ, ಇದನ್ನ ನೀವು ಎನ್ಕ್ಯಾಶ್ ಮಾಡ್ಕೋತೀರಿ. ಇಲ್ಲ 58,250ರಿಂದ 58,500 ಒಳಗಡೆ ರೇಂಜ್ ಬೌಂಡ್ ಆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತೀರಿ. ಅಂಡ್ ಇವನ್ 58,200ರಿಂದ 58,000 ಒಳಗಡೆ ಕೂಡ one of the range bound ಕೂಡ ಆಕ್ಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ವೆರಾಸ್ ಫ್ರೀ ವೇ ಯಾವಾಗ ಸಿಗ್ಬೋದಪ್ಪ ಅಂದ್ರೆ one of the major level support draw ಮಾಡ್ತೀನಿ, that is 57,800. ಇದರ ಕೆಳಗಡೆ ಹೋದ್ರೆ ನಮಗೆ ಫ್ರೀ ವೇ ಇದೆ. ಬಟ್ ಇನ್ the middle 58,250ರಿಂದ 58,500 ಆಗಲಿ, 58,200ರಿಂದ 58,000 ಒಳಗಡೆ ಆಗಲಿ, ಮಾರ್ಕೆಟ್ ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್ ಕೊಡುತ್ತೆ. ಮಂತ್ಲಿ ಎಕ್ಸ್ಪೈರಿ ಆಪ್ಷನ್ಸ್ ಇರೋದ್ರಿಂದ ನಮಗ್ ಬೇಕಾಗಿರೋದು ಫ್ರೀ ವೇ. ಅಲ್ಲಿ ಸಿಕ್ಕರೆ ಈಸಿಲಿ ಆಪ್ಷನ್ ಬೈ ಮಾಡಿ, ಇಲ್ಲ ಅಂದ್ರೆ ಅವಾಯ್ಡ್ ಮಾಡಿ.
Okay, let us go to the Fin Nifty. Fin Nifty ಏನ್ ಹೇಳ್ಕೊಡ್ತಾ ಇದೆ ನಮಗೆ? ಸೊ ಫಿನ್ ನಿಫ್ಟಿ ಕ್ಲೋಸ್ ಆಗಿದೆ 27,450 ಹತ್ರ ಹತ್ರ, ರೌಂಡ್ 500 ರೌಂಡ್ ನಂಬರ್ ಸೈಕಾಲಜಿ ತರ. Okay, one of the major level ನ ಡ್ರಾ ಮಾಡೋಣ using the trend parallel channel. Okay, look at here, ನೀಟಾಗಿ ಡ್ರಾ ಮಾಡಿದೀವಿ. ಓಕೆ, ನಾಳೆ ನಿಮಗೆ ಬ್ರೇಕ್ಔಟ್ ಆಯ್ತಪ್ಪ, 27,500 ಮೇಲೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಸಿಗ್ತಾ ಇದ್ರೆ 27,600 ಅಂಡ್ ಇದನ್ನು ದಾಟಿದ್ರೆ 27,750 ಆಲ್ ಟೈಮ್ ಹೈ ಹತ್ರ ನೀವು ಟಾರ್ಗೆಟ್ ಮಾಡ್ತೀರಿ. This is a most classical trade setup. ಇಲ್ಲ ನಿಮಗೆ ಇಲ್ಲೇ ಮಾರ್ಕೆಟ್ ಓಪನ್ ಆಗ್ಬಿಟ್ಟು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ 27,300 ಆಗತ್ತೆ. ಗ್ಯಾಪ್ ಡೌನ್ ಆದ್ರೆ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಿದೀವಿ ಐದರ್ ಈ ಬೌಂಡ್ರಿ ಸಿಕ್ಕರೆ, ಬಟ್ 27,300ನೇ ಮಾರ್ಕೆಟ್ ಫೇಲ್ ಮಾಡಿದ್ರೆ ಫ್ರೀ ವೇ ಸಖತ್ತಾಗಿದೆ. ಇದನ್ನ ನಾವು ಪೊಸಿಷನ್ ತಗೋಬಹುದು, ಈಸಿ. ಅಂಡ್ ಇದು ಈಸಿ, ಮಿಡಲ್ ಅಲ್ಲಿ ಇದು ಕಷ್ಟ ಅಂತ ತಿಳ್ಕೊಳ್ತೀರಿ. Let us go to the mid cap Nifty. ಇವತ್ತು ಸ್ವಲ್ಪ mid cap Nifty comparatively other days light ಆಗಿ ಪಾಸಿಟಿವ್ ಆಗಿ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡಿದೆ compare to all other indexes. So ಇದನ್ನ ಫಸ್ಟ್ ನಾನು ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ ಅಂಡ್ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಮಾರ್ಕೆಟ್ 13,350 ಹತ್ರ ಹತ್ರ ಕ್ಲೋಸ್ ಆಗಿದೆ ಅಂಡ್ ಅಲ್ಲಿ ಕೂಡ ಒಂದು ಇಂಪಾರ್ಟೆಂಟ್ ರಿಜೆಕ್ಷನ್ಸ್ ಕೂಡ ಇದೆ. Let me adjust it. ಕರೆಕ್ಟಾ? Super. And one of the level bottom ಅಲ್ಲಿ ಡ್ರಾ ಮಾಡ್ತೀನಿ, that is this 13,250. ಇದನ್ನ ಮಾರ್ಕೆಟ್ ದಾಟದಪ್ಪ ನಾಳೆ ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ನಾ ಮಾರ್ಕ್ ಮಾಡಿದೀನಿ, that is 13,500. So ಎಲ್ಲಾ ಲೆವೆಲ್ ನ ಮಾರ್ಕ್ ಮಾಡಿಟ್ಟಿದೀವಿ ಅಂಡ್ ಈ ಟ್ರೆಂಡ್ ಲೈನ್ ವಾಪಸ್ ರೀ ಅಕ್ಯುಮುಲೇಟ್ ಅಥವಾ ವಾಪಸ್ ರಿಸ್ಪೆಕ್ಟ್ ಕೊಟ್ಟು ನಿಂತ್ಕೊಂಡಿದೆ. ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗ್ಬೋದು? Switch it to 30 minutes ನಾವು. ಸೊ ಈಗ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡೋಣ. ಮಾರ್ಕೆಟ್ ಈ ಜಾಗಕ್ಕೆ ರೆಸಿಸ್ಟೆನ್ಸ್ ಆಗಿ ಕ್ಲೋಸ್ ಆಗಿದೆ. 13,000 ನಿಮಗೆ 350 ಮೇಲೆ ಹೈಯರ್ ಲೋ ಆದ್ರೆ ಕಾಣ್ತಾ ಇರುವ ಟಾರ್ಗೆಟ್ 13,500. ಇದು most free easy way flat ಆಗಿ ಓಪನ್ ಆದ್ರೆ. ಒಳಗಡೆ ಓಪನ್ ಆದ್ರೆ ಅವಾಯ್ಡ್ ಮಾಡ್ತೀರಿ, ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಆಗುತ್ತೆ, ಕಷ್ಟದಾಯಕ ಆಗುತ್ತೆ, ಪೊಸಿಷನ್ಸ್ ಈಸಿ ಇಲ್ಲ. ಅದೇ 13,250 ಕೆಳಗಡೆ ಹೋದ್ರೆ ಟ್ರೆಂಡ್ ಲೈನ್ ಫೇಲ್ ಆಗುತ್ತೆ, ಸಪೋರ್ಟ್ ಫೇಲ್ ಆಗುತ್ತೆ, ಆವಾಗ ನಿಮಗೆ ಫ್ರೀ ವೇ ಇದೆ. ಸೊ ಅದರ್ ದ್ಯಾನ್ ಮಾರ್ಕೆಟ್ ಈ ರೇಂಜ್ ಆಗಲಿ ಅಥವಾ ಈ ರೇಂಜ್ ಆಗಲಿ ಈಸಿ ಇದೆ ಅನ್ನೋ ಮಾತ್ರ ಪಾಯಿಂಟ್ ನಿಮಗೆ ಗೊತ್ತಿರಲಿ. ಓಕೆ, ಇಂಡೆಕ್ಸ್ ಅನಾಲಿಸಿಸ್ ಎಲ್ಲ ಆಗಿವೆ and India VIX specially, okay, because of expiry heavy volatility add ಆಗ್ತಾ ಇತ್ತು ಅಂಡ್ ಈಗ ವೊಲಟಾಲಿಟಿ ಡೌನ್ ಆಗ್ತಾ ಹೋದ್ರೆ ಆಪ್ಷನ್ ಬೈಯಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ನೀವು ಫ್ರೀ ವೇಗಳನ್ನೇ ಹುಡುಕ್ತೀರಿ. ಓಕೆ, ನಾಳೆ ಟ್ರೇಡ್ ಮಾಡೋದಕ್ಕೆ ಇಂಪಾರ್ಟೆಂಟ್ ಸ್ಟಾಕ್ಸ್ ಇದೆಯಾ? ಸೊ ಯಪ್, ನೋಡ್ಕೊಳ್ತೀರಿ. ಸೊ ಕೆಲವೊಂದು ಸೆಲ್ಲಿಂಗ್ ಸ್ಟಾಕ್ ಇವೆ, ಕೆಲವೊಂದು ಬೈಯಿಂಗ್ ಸ್ಟಾಕ್ ಇದೆ, ನೋಡೋಣ ಪ್ರಾಪರ್ಲಿ. ಸೊ ಫಸ್ಟ್ ಔಟ್ ಫಸ್ಟ್ ನಾನು ಚಾಯ್ಸ್ ಮಾಡಿರೋದು BSE. So BSE ನೋಡ್ಕೋತೀರಿ, ಇವತ್ತು ಕ್ಲಿಯರ್ ಆಗಿ ಏನಾಗಿದೆ ಅಂದ್ರೆ ಮಾರ್ಕೆಟ್ ಸೆಲ್ಲಿಂಗ್ ಕ್ರಿಯೇಷನ್ ತರ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದೆ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ಅಲ್ಲಿ ಒಂದು ಸಪೋರ್ಟ್ ಇದೆ, ನಾನು ಎಕ್ಸಾಕ್ಟ್ಲಿ ಸಪೋರ್ಟ್ ನ ಮಾರ್ಕ್ ಮಾಡ್ತೀನಿ, that is 2378. And market ಪ್ರತಿ ಸಲ ಡಿಸ್ಕಷನ್ ಮಾಡಿದ್ ಇಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಇದೆ ಅಥವಾ ಸೆಲ್ಲಿಂಗ್ ಇದೆ, 2550 ಡಿಸ್ಕಷನ್ ಮಾಡಿದ್ವಿ. ಇವತ್ತು ಮಾರ್ಕೆಟ್ ಸೆಲ್ಲಿಂಗ್ ಆಗಿದ್ದು, market in case low break ಆಗಿ ಹೋದ್ರೆ 2360 ಇಂಟ್ರಾಡೇ ಟಾರ್ಗೆಟ್, ಫೇಲ್ ಆದ್ರೆ 2200 ಹತ್ರ ಹತ್ರ ಬರುತ್ತೆ. ಸೊ ಇದು ಈಸಿ ಇದೆ. In case market positive open ಆದ್ರೆ ಸೈಡ್ ವೇಸ್ ಟಾಪ್ ಸೈಡ್ ಅಂತ ತಿಳ್ಕೊಂಡು ಇದು ಅವಾಯ್ಡ್ ಮಾಡ್ತೀರಿ.
ಗ್ಯಾಪ್ ಅಪ್ ಮಾಡಿ ಪಾಸಿಟಿವ್ ಆಗ್ತಾ ಹೋದ್ರೆ ಇಂಟ್ರಾಡೇ ಟಾರ್ಗೆಟ್ಸ್ ಗಳನ್ನ ಕೂಡ 2480ರ ಹತ್ರ ಹತ್ರ ಮಾಡ್ಕೋಬಹುದು, because bearish turn to positiveness ನೀವು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ. Whereas Divi's Lab also look like bearish structure ತರ ಕಾಣಿದೆ, ಬಟ್ ಇಲ್ಲೊಂದು ಲಾಸ್ಟ್ ಒಂದು ಬೌನ್ಸ್ ಸಿಕ್ಕಿದೆ because of expiry volatility jump ಆಗಿದ್ದು 6438 ಕ್ಲೋಸ್ ಆಗಿದೆ. ಎನಿವೇ, ಇಲ್ಲಿ ಒಂದು ರೇಂಜ್ ನ ಎಕ್ಸ್ಪೆಕ್ಟೇಷನ್ ಅನ್ನ ಡ್ರಾ ಮಾಡೋಣ. That is this one. Okay, this is a earlier level. Market exactly ಅಲ್ಲಿ ಬಂದು ನಿಂತ್ಕೊಂಡಿದೆ. ಇನ್ ಕೇಸ್ ಏನಾದ್ರು, I repeat here, in case ನೋಡ್ಕೋತೀರಿ, ಇಲ್ಲಿಂದ ಸಪೋರ್ಟ್ ಇದೆ, ಇಲ್ಲಿಂದ ಸಪೋರ್ಟ್ ಇದೆ, ಫೇಲ್ ಆದ್ಮೇಲೆ ಸಖತ್ತಾಗಿ ಬಿದ್ದಿದೆ. ಅಂಡ್ ಈಗ ಕೂಡ ಇನ್ ಕೇಸ್ 6440 ಮಾರ್ಕೆಟ್ ಹೋಲ್ಡ್ ಮಾಡಲಿಲ್ಲ, ಕೆಳಗಡೆ ಲೋವರ್ ಆಗಿ ಕಾಣ್ತಾ ಇದ್ದೀರಿ ಅಂದ್ರೆ ಇನ್ ಲೋವರ್ ಟೈಮ್ ಫ್ರೇಮ್ ಅಥವಾ 15 ಮಿನಿಟ್ ಚಾರ್ಟ್ ಅಲ್ಲಿ you can expect a market to go to 6200 level. Sir, Titan ನೋಡ್ಕೋತೀರಿ, ಟೈಟನ್ ಕೂಡ ಏನಾಗಿದೆ, ಇಲ್ಲೊಂದು ಲೆವೆಲ್ ನ ಡ್ರಾ ಮಾಡ್ತೀನಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿಕ್ ಈಸಿ ಇದೆ, ನೋಡ್ಕೋತೀರಿ. That is this one. Okay, so ಈಗ ಮಾರ್ಕೆಟ್ ಈಗ ಸಪೋರ್ಟ್ ತಗೊಂಡಿರೋ ಈ ಜಾಗ 3700 level. So in case market sustain ಆದ್ರೆ ನಿಮಗೆ ಮಾರ್ಕೆಟ್ ಸ್ಲೋಲಿ ಅಪ್ಸೈಡ್ ಹೋಗುವ ಸಾಧ್ಯತೆ ಇದೆ, because earlier rejection zone ಇತ್ತು, ರಿಜೆಕ್ಷನ್ ಝೋನ್ ಇತ್ತು. ಮಾರ್ಕೆಟ್ ಇವತ್ತು ಎಕ್ಸ್ಪೈರಿ ವೋಲಟಾಲಿಟಿ ಆದ್ಮೇಲೆ ನಿಂತ್ಕೊಂಡಿದೆ. 3700 ಫೇಲ್ ಆದ್ರೆ ಕೆಳಗಡೆ ಇದೆ, ಅಥವಾ ಹೋಲ್ಡ್ ಮಾಡಿದ್ರೆ ಇಂಟ್ರಾಡೇ ಆಂಗಲ್ ಇಂದ ನೀವು position for the bullish side ಮಾಡುವ ಸಾಧ್ಯತೆ ಕೂಡ ಹೆವಿ ಇದೆ. So let us see Bajaj Finance. Bajaj Finance ಅಲ್ಲಿ ಏನ್ ಕಾಣ್ತಿದ್ದೀರಿ? Bajaj Finance look like, so after the dream run market ಸ್ವಲ್ಪ ಸೈ ಆಫ್ ರಿಲೀಫ್ ಆಗುವಂತ ಸ್ಥಿತಿ ಇದೆ. ನೋಡೋಣ ನಾಳೆ ಓಪನ್ ಏನಾಗುತ್ತೆ ಅಂತೇಳಿ. ಫಸ್ಟ್ ಆಫ್ ಆಲ್ ನಾನು ಮೇಜರ್ ಸಪೋರ್ಟ್ ಅನ್ನು ಡ್ರಾ ಮಾಡ್ತೀನಿ. ಇವತ್ತಿನ bounce level that is 1063 ಇದೆ. ಅಂಡ್ ಈಗ ಇನ್ ಕೇಸ್ 1 ಅವರ್ ಸ್ವಿಚ್ ಮಾಡಿದ್ರೆ ಈಗ ಮಾರ್ಕೆಟ್ ನಿಮಗೆ ಬೌನ್ಸ್ ಆಗಿದ್ ಕಾಣ್ತಾ ಇರೋದು 1063. ಅಂಡ್ ಮಾರ್ಕೆಟ್ ನಲ್ಲಿ ಇನ್ನೊಂದು ನಿಮಗೆ ಟ್ರೆಂಡ್ ಲೈನ್ ರಿಜೆಕ್ಷನ್ ಇಲ್ಲಿ ಕಾಣ್ತಾ ಇದೆ, that is here. Okay, that is around 1075. ನಿಮಗೆ ಹೆಂಗ್ ಫಿನ್ ನಿಫ್ಟಿ ಕಾಣುತ್ತೆ ಅದೇ ರೀತಿ ಕಾಣ್ತಾ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು 1065 ಏನಾದ್ರು ಫೇಲ್ ಮಾಡಿದ್ರೆ ಡೌನ್ ಸೈಡ್ ರ್ಯಾಲಿ ಶುರು ಆಗುತ್ತೆ. ಇಲ್ಲ ಮಾರ್ಕೆಟ್ 1080 ದಾಟಿದ್ರೆ ಅಪ್ ಸೈಡ್ ರ್ಯಾಲಿ ಸಿಗೋ ಚಾನ್ಸ್ ಇದೆ. That is around 1100 ಆಸ್ಪಾಸ್ ಇದೆ. So be careful, in case position ಸಿಕ್ಕರೆ ಇಲ್ಲಿ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. Okay, and one of the important stock ಯಾವ್ದಪ್ಪ ಅಂದ್ರೆ ನಾನು ಡಿಸ್ಕಷನ್ ಮಾಡ್ತಿದ್ದೀನಪ್ಪ ಅಂದ್ರೆ that is Grasim. Okay, Grasim ಯಾಕಪ್ಪ ಅಂದ್ರೆ this is volatility contraction pattern ಆಗಿದ್ದು ಇದನ್ನ ನಾನು ಯೂಶುವಲಿ ಲೈಕ್ ಸ್ವಿಂಗ್ ಟ್ರೇಡಿಂಗ್ಗೋಸ್ಕರ ಪ್ರಿಫರ್ ಮಾಡ್ತಾ ಇದ್ದೀನಿ. Market could be reaching even 3000 and higher targets ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಇವನ್ ಇವತ್ತು ಸ್ವಲ್ಪ ವಾಲ್ಯೂಮ್ ಕೂಡ ಪುಷ್ ಅಪ್ ಬಂದಿರೋದ್ರಿಂದ ಹೈ ಎಕ್ಸ್ಪೆಕ್ಟೇಷನ್ ಇದೆ. ಈ ರಿಯಾಲಿಟಿ ಕ್ಯಾರಿ ಪೊಸಿಷನ್ ಮಾಡೋರಿದ್ರೆ ಪ್ರೊವೈಡೆಡ್ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಬೋದು ಅಥವಾ ಅಡ್ವಾನ್ಸ್ ಐರನ್ ಫ್ಲಾ ಕ್ರಿಯೇಟ್ ಮಾಡ್ಬೋದು ಅಥವಾ ಫ್ಯೂಚರ್ ಬೈ ಮಾಡಿ ಒಂದು ಕಾಲ್ ಸೆಲ್ ಮಾಡಿ ಕ್ರೆಡಿಟ್ ಸ್ಪ್ರೆಡ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. Let us go to the HAL, last stock to discuss here. ಏನಾಗಿದೆ ಇಂಪಾರ್ಟೆಂಟ್ ಅಂದ್ರೆ ಈ ಲೆವೆಲ್ ನ ಸಪೋರ್ಟ್ ಬ್ರೇಕ್ ಡೌನ್ ಮಾಡೋ ಹಂತಕ್ಕೆ ಬಂದಿದೆ. That is 4720 level. ಇದನ್ನ ನೀವು ಇವನ್ 1 ಅವರ್ ಆಂಗಲ್ ಸ್ವಿಚ್ ಮಾಡಿ ನೋಡ್ಕೊಂಡ್ರೆ market is about to give you break down ತರ ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನಾಳೆ ಇದರ ಕೆಳಗಡೆ ಒಂದು ಬ್ರೇಕ್ ಡೌನ್ ಅಥವಾ ಕ್ಲೀನ್ ರೆಡ್ ಕ್ಯಾಂಡಲ್ ಆಗಿದ್ದು ಕಂಡ್ರೆ 4630ವರೆಗೂ ಎಕ್ಸ್ಪೆಕ್ಟೇಷನ್ ಮಾಡಬಹುದು. Because ಇಲ್ಲಿ ಒಂದು ಎಫ್ಯೂಜ್ ಗ್ಯಾಪ್ ಅಥವಾ ಸಪೋರ್ಟ್ ಕೂಡ ಇದೆ ಅರ್ಲಿಯರ್ ಲೆವೆಲ್ ನೋಡ್ಕೋಬಹುದು.
ಸೊ ಎಕ್ಸ್ಪೆಕ್ಟೇಷನ್ ಇದೆ, ಮಾರ್ಕೆಟ್ ಇಲ್ಲಿ ಫೇಲ್ ಆದ್ರೆ ಕಂಟಿನ್ಯೂಷನ್ ಈಸಿ ಇರುತ್ತೆ, ಇಲ್ಲ ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಪ್ರೊಬಬಲಿ ನಮಗೆ ಕಷ್ಟದಾಯಕದ ಸ್ಪೀಡ್ನೆಸ್ ಕೊಡುತ್ತೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ಪ್ಲೇ ಮಾಡುತ್ತೆ ಅಂತ ನಾಳೆ. ಎನಿವೆ, ಇಷ್ಟೊಂದು ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ವಿ. ನಿಮ್ದು ಯಾವ್ದಾದ್ರು ಸ್ಟಾಕ್ ಇರುತ್ತೆ, ಇಂಥ ಸ್ಟಾಕ್ ನ ಡಿಸ್ಕಷನ್ ಮಾಡಿ ಅಂತೇಳಿ ಡೆಫಿನೆಟ್ಲಿ ನಾಳೆಯಿಂದ ಪ್ರೀ ಮಾರ್ಕೆಟ್ ಬರುತ್ತೆ, ಅದ್ರೊಳಗಡೆ ಆ ಪಾಯಿಂಟ್ ನ ಡಿಸ್ಕಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಎನಿವೆ, ಚೇಂಜಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ, ಅದನ್ನ ನಾವು ಲೈವ್ ಅಲ್ಲಿ ಡಿಸ್ಕಷನ್ ಮಾಡೋಣ, ಅಥವಾ Watsup ಮಾಡಿ, ಅಥವಾ ನಿಮ್ಮ ಡೌಟ್ಸ್ ಇದ್ರೆ ಡೈರೆಕ್ಟ್ ಆಗಿ ಕಾಲ್ ಮಾಡಿ ಡಿಸ್ಕಷನ್ ಮಾಡಿ ಸಾಲ್ವ್ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.